ಹೇರ್ ಲಾಸ್ ಇಂದ ಸಫರ್ ಆಗ್ತಾ ಇದ್ರೆ ಹಾಗೂ ಅದಕ್ಕೆ ಟ್ರೀಟ್ಮೆಂಟ್ ನ ನೀವು ಹುಡುಕ್ತಾ ಇದ್ರೆ ಈ ವಿಡಿಯೋ ನಿಮಗೋಸ್ಕರ. ನಾನ್ doctor Shilpa Bhat, Subodha Skin and Cosmetic Clinic, ಬೆಂಗಳೂರಿಂದ. ಇವತ್ತು ನಾನು ಪಿ ಆರ್ ಪಿ ಮತ್ತು ಜಿ ಎಫ್ ಸಿ ಬಗ್ಗೆ ತಿಳಿಸ್ಕೊಡ್ತೇನೆ. ಏನಿದು P R P and G F C? ಇದು ಎರಡು ಟ್ರೀಟ್ಮೆಂಟ್ ನ ನಾವು ಹೇರ್ ಲಾಸ್ ಟ್ರೀಟ್ಮೆಂಟ್ಗೋಸ್ಕರ ಬಳಸ್ತೀವಿ. ಸೊ ಹೇರ್ ಲಾಸ್ ಅನ್ನೋದು ತುಂಬಾ ಸಾಮಾನ್ಯವಾದಂತಹ ಪ್ರಾಬ್ಲಮ್. ಸೊ ನೀವು ಹಲವಾರು ಟ್ರೀಟ್ಮೆಂಟ್ಸ್ ನ ಟ್ರೈ ಮಾಡಿರ್ಬೋದಲ್ಲ, ನೀವು ಇದಕ್ಕೆ ಒಂದು ಪರಿಹಾರನ ನೋಡ್ತಾ ಇದ್ರೆ ಈ ವಿಡಿಯೋ ನಿಮಗೋಸ್ಕರ. ಸಾಮಾನ್ಯವಾಗಿ ಹೇರ್ ಲಾಸ್ ಪೇಷಂಟ್ಸ್ಗೆ ನಾವು ಫಸ್ಟ್ ಏನ್ ಮಾಡ್ತೀವಿ, ಫಸ್ಟ್ ನಾವು ಯಾಕೆ ಹೇರ್ ಲಾಸ್ ಆಗ್ತಿದೆ ಅನ್ನೋದನ್ನ ಇವ್ಯಾಲ್ಯೂಯೇಟ್ ಮಾಡ್ತೀವಿ. ಏನಾದ್ರೂ ಡೆಫಿಷಿಯನ್ಸಿ ಇದೆಯಾ, ಏನಾದ್ರೂ ಒತ್ತಡದಿಂದ ಹೇರ್ ಲಾಸ್ ಆಗ್ತಾ ಇದೆಯಾ, ಅಥವಾ ಏನಾದ್ರೂ ಕಾಯಿಲೆಗೆ ಔಷಧಗಳನ್ನು ತಗೊಂಡು ಹೇರ್ ಲಾಸ್ ಆಗಿದೆಯಾ, ಅಥವಾ ವಂಶ ಪಾರಂಪರ್ಯವಾಗಿ ಹೇರ್ ಲಾಸ್ ಆಗ್ತಿದ್ಯಾ, ತಂದೆ ತಾಯಿ ಅಜ್ಜ ಯಾವುದೋ ಜನರೇಷನ್ ಅಲ್ಲಿ ಬಾಲ್ಡ್ನೆಸ್ ಇದ್ರೂ ಕೂಡ ನಿಮ್ಗೆ ಬಾಲ್ಡ್ನೆಸ್ ಬರ್ಬಹುದು. ಸೊ ನಿಮ್ಗೆ ಯಾಕೆ ಆಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವು ಸಿಂಪಲ್ ಬೇಸಿಕ್ ವರ್ಕಪ್ ಇರುತ್ತೆ, ಬ್ಲಡ್ ಟೆಸ್ಟ್ ಇರ್ಬೋದು. ಸೊ ಅದ್ ಮಾಡಿದ್ಮೇಲೆ ಹಾಗೂ ಹೇರ್ ಸ್ಕ್ಯಾನ್ ಮಾಡ್ತೀವಿ. ನಿಮ್ ಸ್ಕ್ಯಾಲ್ಪ್ ಹೇಗಿದೆ ಅನ್ನೋದನ್ನ ಅನಲೈಸ್ ಮಾಡಿ ಯಾವ ಸ್ಟೇಜ್ ಅಲ್ಲಿ ಇದೆ ನಿಮ್ ಬಾಲ್ಡ್ನೆಸ್ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು. ಅದ್ರ ನಂತರ ಅಕಾರ್ಡಿಂಗ್ಲಿ ನಿಮ್ ಟ್ರೀಟ್ಮೆಂಟ್ ಡಿಸೈಡ್ ಆಗುತ್ತೆ. ಸೊ ನೀವು ಅರ್ಲಿ ಸ್ಟೇಜಸ್ ಆಫ್ ಬಾಲ್ಡ್ನೆಸ್ ಅಲ್ಲಿ ಇದ್ರೆ basic anti hair loss serums ಇರುತ್ತೆ, ಪೆಪ್ಟೈಡ್ಸ್ ಇರುತ್ತೆ ಅಥವಾ ಮಿನಾಕ್ಸಿಡಿಲ್ ಇರುತ್ತೆ, ಜೊತೆಗೆ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ಸ್ ಇರುತ್ತೆ, ಡಿ ಎಚ್ ಟಿ ಬ್ಲಾಕರ್ಸ್ ಇರುತ್ತೆ. ಈ ತರ ನಿಮ್ಮ ಸ್ಟೇಜಿಗೆ ಅನುಗುಣವಾಗಿ ಮೆಡಿಸಿನ್ಸ್ ನ ಸ್ಟಾರ್ಟ್ ಮಾಡಲಾಗುತ್ತೆ. ಗ್ರೇಡ್ ಒನ್, ಟೂ ಮತ್ತೆ three male and female pattern hair loss ಅಲ್ಲಿ ನಾವು ಈ ಪಿ ಆರ್ ಪಿ ಮತ್ತೆ ಜಿ ಎಫ್ ಸಿ ಟ್ರೀಟ್ಮೆಂಟ್ ನ ಆಯ್ಕೆ ಮಾಡ್ಕೊಳ್ತೇವೆ. ತುಂಬಾ ಹೈ ಗ್ರೇಡ್ ಇದ್ರೆ ಈ ಟ್ರೀಟ್ಮೆಂಟ್ ನ ಜನರಲಿ ರೆಕಮೆಂಡ್ ಮಾಡೋದಿಲ್ಲ. ಸೊ ಈ ಟ್ರೀಟ್ಮೆಂಟ್ ನ ಶುರು ಮಾಡಬೇಕಾದ್ರೆ ಕೆಲವು ಬೇಸ್ ಲೈನ್ ವರ್ಕಪ್ ಬೇಕಾಗತ್ತೆ. ತುಂಬಾ ಸಿಂಪಲ್, ಒಂದು ಪ್ಲೇಟ್ಲೆಟ್ ಕೌಂಟು, ಕೆಲವು ನ್ಯೂಟ್ರಿಷನಲ್ ಡೆಫಿಷಿಯನ್ಸೀಸ್ ನ ರೂಲ್ ಔಟ್ ಮಾಡೋಕೆ ಬ್ಲಡ್ ಟೆಸ್ಟ್. ಇದು ಮಾಡಾದ್ಮೇಲೆ ಈ ಟ್ರೀಟ್ಮೆಂಟ್ಗೆ ನೀವು ಅರ್ಹರಾಗ್ತೀರಾ ಅಥವಾ ನಿಮ್ ನೀವು ಅದನ್ನ ಮಾಡಿಸ್ಕೋಬಹುದಾ ಬೇಡವಾ ಅನ್ನೋದು ಅರ್ಥ ಮಾಡ್ಕೋಬಹುದು. ಸೊ ಫಸ್ಟ್ ಸ್ಟೆಪ್ ಇದಕ್ಕೆ ನಿಮ್ಮ ಬ್ಲಡ್ ನ ಡ್ರಾ ಮಾಡ್ಲಾಗತ್ತೆ. ಎಂಟರಿಂದ ಹದಿನಾರು ಎಂ ಎಲ್ ಸಾಕಾಗತ್ತೆ. ಸೊ ಅದನ್ನ ಡ್ರಾ ಮಾಡಿ ಸ್ಪೆಷಲ್ ಟೆಸ್ಟ್ ಟ್ಯೂಬ್ಸ್ ಅಲ್ಲಿ ಅದನ್ನ ಸ್ಟೋರ್ ಮಾಡ್ಲಾಗತ್ತೆ. ನಂತರ ಅದನ್ನ ಸೆಂಟ್ರಿಫ್ಯೂಜಲ್ ಹಾಕಿ ಆ ಮಷೀನ್ ಅಲ್ಲಿ ಅದನ್ನ ತಿರುಗಿಸಲಾಗತ್ತೆ. ನಂತರ ಸಿಗುವಂತ ಪ್ಲಾಸ್ಮಾನ ಸಿರಿಂಜಸ್ ಅಲ್ಲಿ ಲೋಡ್ ಮಾಡಿ ಇಡಲಾಗತ್ತೆ. ನೆಕ್ಸ್ಟ್ ಸ್ಟೆಪ್, ನಿಮ್ಮ ತಲೆಯನ್ನ ಕ್ಲೀನ್ ಮಾಡಿ ಆಂಟಿಸೆಪ್ಟಿಕ್ ಸೊಲ್ಯೂಷನ್ಸ್ ಹಚ್ಚಿ ಕ್ಲೀನ್ ಮಾಡಿ, ಹಾಗೂ ನಂಬಿಂಗ್, ಸಪೋಸ್ ನಿಮ್ಗೆ ನೋವು ತಡ್ಕೊಳ್ಳುವ ಶಕ್ತಿ ಕಮ್ಮಿ ಇದ್ರೆ ಬ್ಲಾಕ್ಸ್ ಅಂತ ಕೊಡ್ತೇವೆ, ಲೋಕಲ್ ಅನಸ್ತೀಶಿಯಾ ಇಂಜೆಕ್ಷನ್ಸ್ ಕೊಡ್ತೇವೆ ಇಲ್ಲಿ. ಅಥವಾ ಸ್ವಲ್ಪ ನೋವು ತಡ್ಕೋತೀರಾ ಅನ್ನೋ ಹಂಗಿದ್ರೆ ಕ್ರೀಮ್ಸ್ ಕೂಡ ಹಚ್ಕೊಂಡಿರ್ಬೋದು. ಸೊ ಲೋಕಲ್ ಅನಸ್ತೀಶಿಯಾ ಕ್ರೀಮ್ಸ್ ಬರುತ್ತೆ, ಅದು ಕೂಡ ಹೆಲ್ಪ್ ಆಗುತ್ತೆ. ಸೊ ಅದ್ರ ನಂತರ ಕ್ಲೀನ್ ಮಾಡಿದ್ಮೇಲೆ ಆ ಸಿರಿಂಜಸ್ ಅಲ್ಲಿ ಏನು ಪಿ ಆರ್ ಪಿ ಅಥವಾ ಜಿ ಎಫ್ ಸಿ ಇರುತ್ತೆ ಅದನ್ನ ಸ್ಮಾಲ್ ಸ್ಮಾಲ್ ಇಂಜೆಕ್ಷನ್ಸ್ ಅಲ್ಲಿ ನಿಮ್ಮ ಕೂದಲಿನ ಬುಡಕ್ಕೆ ಇಂಜೆಕ್ಷನ್ಸ್ ಕೊಡಲಾಗುತ್ತೆ. ಸೊ ಆ ಇಂಜೆಕ್ಷನ್ಸ್ ಪೇನ್ಫುಲ್, ತುಂಬಾ ಪೇನ್ಫುಲ್ ಅಂತ ಕೆಲವ್ರು ಕೇಳ್ತಾರೆ. ಅಷ್ಟೊಂದು ಪೇನ್ ಆಗಲ್ಲ, ಅನಸ್ತೀಶಿಯಾ ತುಂಬಾ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಬೇಕಾದ್ರೆ ವೈಬ್ರೇಟರ್ ನ ಕೂಡ ಬಳಸ್ತಾರೆ. ಎಷ್ಟು ಸೆಷನ್ಸ್ ಬೇಕಾಗತ್ತೆ ಹಾಗೂ ಎಷ್ಟು ಗ್ಯಾಪ್ ಅಲ್ಲಿ ಮಾಡ್ಬೇಕಾಗತ್ತೆ? ಸಾಮಾನ್ಯವಾಗಿ ಪಿ ಆರ್ ಪಿ ಅಂತಂದ್ರೆ ಒಂದ್ ಆರ್ ಸೆಷನ್ ಅಷ್ಟು ಮಾಡ್ತೇವೆ, ತಿಂಗಳಿಗೆ ಒಂದ್ಸತಿ.
G F C treatment ಅಂತಂದ್ರೆ ಮೂರೇ ಸೆಷನ್ ಸಾಕಾಗತ್ತೆ, ತಿಂಗಳಿಗೆ ಒಂದ್ಸತಿ. ಹಾಗೂ ಲೇಟರ್ ಆನ್ ಮೇಂಟೆನೆನ್ಸ್ ಅಂತ ಆರು ತಿಂಗಳಿಗೆ ಒಂದ್ಸತಿ ಒಂದು ಇಂಜೆಕ್ಷನ್ ನ ತಗೊಳ್ಬಹುದು. ಸೊ ಇದರ ಔಟ್ಕಮ್ ಏನು, ಎಷ್ಟ್ರ ಮಟ್ಟಿಗೆ ಹೆಲ್ಪ್ ಆಗತ್ತೆ? ಸೊ ಪಿ ಆರ್ ಪಿ ಅಥವಾ ಜಿ ಎಫ್ ಸಿ ಅನ್ನುವಂಥದ್ದು ಮೇನ್ ಸ್ಟೇ ಆಫ್ ಟ್ರೀಟ್ಮೆಂಟ್ ಅಲ್ಲ, ಅಡ್ಜುವೆಂಟ್ಸ್ ಅಂತ ಹೇಳ್ತೀವಿ, ಅಂದ್ರೆ ಪೂರಕವಾದ ಚಿಕಿತ್ಸೆಗಳು. ಸೊ ಯಾರಾದ್ರೂ ನಿಮ್ಗೆ ಇದನ್ನ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂತ ಕೊಡ್ತಾ ಇದ್ರೆ ಖಂಡಿತವಾಗಿ ನಾನು ಅದನ್ನ ಒಪ್ಪೋದಿಲ್ಲ. ಸೊ ಮೆಡಿಕಲ್ ಟ್ರೀಟ್ಮೆಂಟ್ ಜೊತೆಗೆ ಪಿ ಆರ್ ಪಿ ಅಥವಾ ಜಿ ಎಫ್ ಸಿ ಮಾಡಿದಾಗ ಖಂಡಿತವಾಗಿ ಬೆನಿಫಿಟ್ ಇರುತ್ತೆ. ನಿಮ್ಮ ಕೂದಲಿನ ಟೆಕ್ಸ್ಚರ್ ಇರ್ಬೋದು, ಡೆನ್ಸಿಟಿ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಅಂದ್ರೆ ಬರೀ ಮೆಡಿಕಲ್ ಟ್ರೀಟ್ಮೆಂಟ್ಗಿಂತ ಒಂದ್ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಜಾಸ್ತಿ ಇಂಪ್ರೂವ್ಮೆಂಟ್ ನೀವು ನೋಡ್ಬೋದು. ಜಿ ಎಫ್ ಸಿ ನಲ್ಲಿ ಸ್ವಲ್ಪ ಬೆಟರ್ ರಿಸಲ್ಟ್ಸ್ ಇರುತ್ತೆ ಹಾಗೂ ಪೇನ್ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಜಿ ಎಫ್ ಸಿನ ಪರ್ಸ್ನಲಿ ಪ್ರಿಫರ್ ಮಾಡ್ತೇನೆ. ಸೊ ಈ ಪಿ ಆರ್ ಪಿ ಮತ್ತೆ ಜಿ ಎಫ್ ಸಿ ಟ್ರೀಟ್ಮೆಂಟ್ ಆದ್ಮೇಲೆ ಏನಾದ್ರೂ ಸ್ಪೆಷಲ್ ಕೇರ್ ಬೇಕಾಗತ್ತಾ? ತೀರಾ ಸ್ಪೆಷಲ್ ಕೇರ್ ಏನು ಬೇಕಾಗಲ್ಲ, ಆದ್ರೆ ಸ್ವಲ್ಪ ಮಟ್ಟಿಗೆ ನೀವು ಕೇರ್ ತಗೊಳ್ಬೇಕಾಗತ್ತೆ. ಪೋಸ್ಟ್ ಪ್ರೊಸೀಜರ್ ಅಂದ್ರೆ ಟ್ರೀಟ್ಮೆಂಟ್ ಆದ್ಮೇಲೆ ಹೇರ್ ವಾಶ್ ಮಾಡೋದನ್ನ ಸ್ವಲ್ಪ ಡಿಲೇ ಮಾಡಬೇಕು. ಮಿನಿಮಮ್ ಎಂಟು ಗಂಟೆ ಕಾಲ ಅದು ನಿಮ್ ತಲೆ ಮೇಲೆ ಇರಬೇಕು. ಸೊ ನೀವು ಇವತ್ತು ಪಿ ಆರ್ ಪಿ ಮಾಡ್ಕೊಂಡ್ರೆ ನಾಳೆ ಹೇರ್ ವಾಶ್ ಮಾಡ್ಬೋದು, ಇಲ್ಲ ಏಟ್ ಅವರ್ಸ್ ಬಿಟ್ಟು ವಾಶ್ ಮಾಡ್ಬೋದು. ವಾಶ್ ಮಾಡುವಾಗ ಮೈಲ್ಡ್ ಶಾಂಪೂನ ಯೂಸ್ ಮಾಡಿ ಹಾಗೂ ತುಂಬಾ ರಬ್ ಮಾಡಬಾರ್ದು. ಸ್ವಲ್ಪ ಸ್ವೆಲ್ಲಿಂಗ್ ಇದ್ರೆ ಒಂದ್ ದಿನದಲ್ಲಿ ಅದು ಸಬ್ಸೈಡ್ ಆಗುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಪಿ ಆರ್ ಪಿ ಮತ್ತೆ ಜಿ ಎಫ್ ಸಿ ಎರಡು ಅತ್ಯುತ್ತಮ ಟ್ರೀಟ್ಮೆಂಟ್ಸ್. ಆದ್ರೆ ನೀವಿದನ್ನ ಒಂದು ಒಳ್ಳೆಯ ಸ್ಕಿನ್ ಕೇರ್ ಸ್ಪೆಷಲಿಸ್ಟ್ ಹತ್ರ ಕನ್ಸಲ್ಟ್ ಮಾಡಿ, ಡರ್ಮಟಾಲಜಿಸ್ಟ್ ನ ಮೀಟ್ ಮಾಡಿಕೊಂಡು, ನಿಮ್ಮ ರೂಟ್ ಕಾಸ್ ನ ಅನಲೈಸ್ ಮಾಡಿಕೊಂಡು ಆಮೇಲೆ ಮಾಡಿಸ್ಕೊಳ್ಳಿ. ಒಂದು ಒಳ್ಳೆ ಹೈಜಿನಿಕ್ ಸ್ಕಿನ್ ಕೇರ್ ಕ್ಲಿನಿಕ್ ಅಲ್ಲೇ ಮಾಡಿಸ್ಕೊಳ್ಳಿ.